RSS ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಸಂಘಟನೆಯೇ? ಅದು ಕೋಮು ಗಲಭೆ ಸೃಷ್ಟಿಸುವ ಕಳ್ಳರ ಗುಂಪು, ಗಾಂಧೀಜಿಯನ್ನು ಹತ್ಯೆ ಮಾಡಿದ ಹಾಗೂ ಧರ್ಮ ಜಾತಿಗಳ ಮಧ್ಯೆ ಬಿರುಕು ಮೂಡಿಸುವ ಸಂಘಟನೆ ಎಂದು ಕೆಪಿಸಿಸಿ ಮುಖಂಡ ಎಂ ಲಕ್ಷ್ಮಣಗೌಡ ಗಂಭೀರ ಆರೋಪ ಮಾಡಿದ್ದಾರೆ. ಗಣವೇಷಧಾರಿಯಾಗಿದ್ದ ಶಾಸಕ ಮುನಿರತ್ನ ವಿರುದ್ಧ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ವ್ಯಂಗ್ಯವಾಡಿದ್ದಾರೆ ಎಂಬ ಆರೋಪದ ಬಗ್ಗೆ ಮಡಿಕೇರಿಯಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಲಕ್ಷ್ಮಣಗೌಡ, ಈಗಾಗಲೇ ಇಂತಹ ದೇಶದ್ರೋಹಿ ಸಂಘಟನೆಯನ್ನು ಕಾಂಗ್ರೆಸ್ ಬ್ಯಾನ್ ಮಾಡಬೇಕಿತ್ತು ಎಂದರು. ಹೀಗಿದ್ದರೂ ಕಾಂಗ್ರೆಸ್ ಸರ್ಕಾರ ಇನ್ನಷ್ಟು ವರ್ಷ ಅಧಿಕಾರದಲ್ಲಿದ್ದರೆ RSS ನಿಷೇಧಿಸಿದರೆ ಮಾತ್ರ ಸಮಾಜದಲ್ಲಿ ಶಾಂತಿ ಸ್ಥಾಪನೆ ಸಾಧ್ಯ ಎಂದರು. ಗಣವೇಷಧಾರಿಯಾಗಿದ್ದ ಮುನಿರತ್ನ ಅವರನ್ನ ಏ ಕರಿಟೋಪಿ ಎಂದು ಡಿಕೆಶಿ ಸಂಬೋಧಿಸಿರುವುದು ಸರಿಯಾಗಿದೆ. ದೇಶವನ್ನೇ ಹಾಳು ಮಾಡುವವರು RSSನವರು. ಡಿಕೆಶಿ ಹೇಳಿರುವುದರಲ್ಲಿ ಯಾವುದೇ ತಪ್ಪಿಲ್ಲ ಎಂದು ಲಕ್ಷ್ಮಣ್ ಗೌಡ ಸಮರ್ಥನೆ ಮಾಡಿಕೊಂಡರು.
ಇಲ್ಲ, DKಶಿ ಅವರು ಆ ಥರ ಕರೆದಿದ್ರೆ ನಾನು ಅಪ್ರಿಷಿಯೇಟ್ ಮಾಡ್ತೀನಿ. ಏನು RSS ಈ ದೇಶಕ್ಕೆ ಸ್ವತಂತ್ರ ತಂದುಕೊಟ್ಟಂಥ ಒಂದು ಸಂಘನ, ಮಹಾತ್ಮ ಗಾಂಧಿಯನ್ನು ಕೊಂದಂಥ ಒಂದು ಸಂಘ, ಇಡೀ ದೇಶದಲ್ಲಿ ಕೋಮು ಗಲಭೆಯನ್ನು ಅಡಿಸ್ತಾ ಇರುವಂಥ ಒಂದು ಸಂಸ್ಥೆ ಅದು. ಆ ಸಂಸ್ಥೆಯನ್ನು ಬ್ಯಾನ್ ಮಾಡುವಂಥ ಕೆಲಸವನ್ನು ಅಷ್ಟೊತ್ತಿಗಾಗಲೇ ಕಾಂಗ್ರೆಸ್ ಪಕ್ಷ ಮಾಡಬೇಕಾಗಿತ್ತು, ಮಾಡೋಕ್ಕಾಗಲಿಲ್ಲ. ಮುಂದಿನ ದಿನಗಳಲ್ಲಿ ಅಕಸ್ಮಾತ್ ನಮ್ಮ ಸರ್ಕಾರ ಏನಾದರೂ ಮುಂದಕ್ಕೆ ಬಂದರೆ 100ಕ್ಕೂ 100ರಷ್ಟು RSSನ ಬ್ಯಾನ್ ಮಾಡಿದ್ರೆ ಮಾತ್ರ ನಮ್ಮ ದೇಶದಲ್ಲಿ ಶಾಂತಿಯಾಗಿ ಪ್ರತಿಯೊಬ್ಬರು ಬಾಳ್ವೆ ಮಾಡುವಂಥದ್ದಕ್ಕೆ ಅವಕಾಶ ಆಗುತ್ತೆ. ಇಡೀ ದೇಶನ ಒಡೆದು ಚಿಂದ್ರಿ ಒಡೆಸಿ ಮತ್ತು ಗೆಲ್ಲುವಂಥದ್ದೇ ಭಾಳ ಪ್ರಮುಖವಾದಂಥ ಧ್ಯೇಯವನ್ನು ಇಟ್ಕೊಂಡು ಚುನಾವಣೆಗಳನ್ನು ವೋಟ್ ಚೋರಿ ಮೂಲಕ ಗೆಲ್ಲುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದೇ RSS. RSS ಒಬ್ಬ ಚಡ್ಡಿನೋ ಮತ್ತು ತಲೆ ಟೋಪಿ ಹಾಕಿರುವಂಥ ವ್ಯಕ್ತಿನ ಕರಿ ಟೋಪಿ, ಇನ್ನೊಬ್ಬ ಕಳ್ಳ ಅಂತ ಕರೆದ್ರು ನಾನು ಒಪ್ಕೋತೀನಿ. ನಾನು ಅವ್ರನ್ನ ಅಂಥವ್ರನ್ನ ಕಳ್ಳರು ಅಂತ ಕರೆದ್ರು ನಾವು ಒಪ್ಕೊಳ್ಳುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಇಡೀ ದೇಶನ ಹಾಳು ಮಾಡ್ತಾ ಇರುವಂಥವ್ರೇ ಈ RSSನವರು. ಅದನ್ನೇ ರಾಹುಲ್ ಗಾಂಧಿ ಅವರು ದಿನ ನಿರಂತರವಾಗಿ RSS ಈ ದೇಶದಲ್ಲಿ ತೊಲಗಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಹೇಳ್ತಾ ಇರುವಂಥದ್ದಕ್ಕೆ ನಮ್ಮ ಅಪ್ರಿಷಿಯೇಷನ್ ಇದೆ. DK Shivakumar ಅವರು ಆ ಥರ ಏನಾದರೂ ಕರೆದಿದ್ದರೆ ಅದನ್ನು ನಾನು ಅಪ್ರಿಷಿಯೇಟ್ ಮಾಡ್ತೀನಿ ವೈಯಕ್ತಿಕವಾಗಿ.
ಪ್ರಶ್ನೆಯೊಂದಕ್ಕೆ ಉತ್ತರಿಸಿದ ಲಕ್ಷ್ಮಣ್ ಗೌಡ, ಡಿಕೆಶಿ ಯಾವತ್ತೂ RSS ಪರವಾಗಿ ಮಾತನಾಡಿಲ್ಲ ಎಂದರು. ನಮಸ್ತೆ ಸದಾ ವತ್ಸಲೆ ಎಂಬ ಗೀತೆಯನ್ನು ಯಾರು ಬೇಕಾದರೂ ಹಾಡಬಹುದು. ಡಿಕೆಶಿ ಜನ್ಮತಃ ಕಾಂಗ್ರೆಸ್ಸಿಗ. ಹೀಗಿದ್ದರೂ ಸದನದಲ್ಲಿ RSS ಗೀತೆ ಹಾಡಿದ ಬಗ್ಗೆ ಕ್ಷಮೆ ಯಾಚಿಸಿದ್ದಾರೆ, ತಪ್ಪನ್ನು ತಿದ್ದಿಕೊಂಡಿದ್ದಾರೆ ಎಂದ ಲಕ್ಷ್ಮಣ್ ಗೌಡ, ಕಾಂಗ್ರೆಸ್ನಲ್ಲಿದ್ದ ಮುನಿರತ್ನ ಅವಕಾಶವಾದಿಯಾಗಿದ್ದು ತನ್ನ ರಕ್ಷಣೆಗಾಗಿ ಚಡ್ಡಿ ಧರಿಸಿಕೊಂಡು RSS ಜೊತೆಗಿದ್ದಾರೆ ಎಂದು ಕುಟುಕಿದರು.